Hi friends, welcome to my channel Uttara Karnataka recipe. ನೋಡಾಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನು ತೊಗೊಂಬಂದಿನಂದ್ರೆ ಪರೋಟ ಮಾಡೋದು ಹೇಳ್ಕೊಡ್ತೀನಿ, ನೋಡ್ಕೊಂಬನ್ನಿ ಫ್ರೆಂಡ್ಸ್. ನೋಡ್ರಿ, ಇಂಗ್ರೀಡಿಯೆಂಟ್ಸ್ ಏನೇನಂದ್ರೆ ಒಂದು ಬೌಲು ಮೈದಾ ಹಿಟ್ಟು, ಅರ್ಧ ಬೌಲು ಇದು ಗೋಧಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇದು ರವೆ, ಸಣ್ಣ ರವೆ, ಸ್ವಲ್ಪ ಒಂದು ಸ್ಪೂನು ಸಕ್ಕರೆ ತೊಗೊಂಡು ನೋಡ್ರಿ. ಇವಾಗ ಹೆಂಗೆ ಮಾಡ್ತೀನಿ ಅಂತ ನೋಡ್ರಿ. ನೋಡ್ರಿ, ಅರ್ಧ ಮೈದಾ ಹಿಟ್ಟು ಹಾಕೋರಿ, ಅರ್ಧ ಗೋಧಿ ಹಿಟ್ಟು ಹಾಕೋ ಮಾಡೋಣ. ನೋಡ್ರಿ, ಮೈದಾ ಹಿಟ್ಟು ಹಾಕಿದ್ದೀನಿ. ಸ್ವಲ್ಪ ಚಿರೋಟೆ ರವೆ ಹಾಕೋಣ. ಸಣ್ಣ ರವೆ ಆದರೂ ಹಾಕೋಬೋದು, ಚಿರೋಟೆ ರವೆ ಆದರೂ ಹಾಕೋಬೋದು. 2 ಸ್ಪೂನು ರವೆ ಹಾಕೊಂಡಿನಿ. ಸ್ವಲ್ಪ ಗೋಧಿ ಹಿಟ್ಟು ಹಾಕೋತೀನಿ ನೋಡ್ರಿ. ಗೋಧಿ ಹಿಟ್ಟು ಮೈದಾ ಹಿಟ್ಟು ಸೇರಿಸ್ಬಿಟ್ಟು ಮಾಡ್ರಿ, ಚೆಂದ ಆಗ್ತಾವ. ಬರೇ ಮೈದಾ ಹಿಟ್ಟಾದ್ರೆ ಚೆನ್ನಾಗಾಗಲ್ಲ ನೋಡ್ರಿ. 1 ಸ್ಪೂನು ಸಕ್ಕರೆ ಹಾಕೋಣ. ಸ್ವಲ್ಪ ಸಕ್ಕರೆ ಕರಗಿಸ್ಬಿಟ್ಟು ಹಾಕೋಣ. 1 ಸ್ಪೂನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಸಕ್ಕರೆ ಕರಗಿದ ತಕ್ಷಣ ನಾದೋಣ ಹಿಟ್ಟು. ನೋಡ್ರಿ, ಮೈದಾ ಮತ್ತು ಗೋಧಿ ಹಿಟ್ಟು ಎರಡೂ ಕಲಸ್ಬಿಟ್ಟು ಮಾಡಾತಿ ನೋಡ್ರಿ. ಬರೀ ಮೈದಾ ಅಂದ್ರೆ ನಮಗೆ ಇದಾಗಲ್ಲ, ಜೀರ್ಣ ಆಗಲ್ಲ ಅಂತ ಹೇಳಿ. ಈಗ ನೋಡ್ರಿ, ಸಕ್ಕರೆ ಕರಗ್ಯದಲ್ರಿ, ನೀರು ಹಾಕೋಣ. ಚೆನ್ನಾಗಿ ನಾದೋಣ. ನೋಡ್ರಿ, ಇವಾಗ ಈ ರೀತಿ ನಾದ್ಕೋಬೇಕು ನೋಡ್ರಿ. ಚೆನ್ನಾಗಿ ನಾದ್ಕೋಬೇಕು ನೋಡ್ರಿ. ಇದು 1 ಗಂಟೆ ಬಿಡ್ಬೇಕು ನೋಡ್ರಿ ರೆಸ್ಟಿಗೆ. 1 ಗಂಟೆ ಆದ ತಕ್ಷಣ ನಾವು ಪರೋಟ ಮಾಡ್ಕೋಬೇಕು. ತುಪ್ಪ ಆದರೂ ತೊಗೋಬೋದು, ಬೆಣ್ಣೆ ಆದರೂ ತೊಗೋಬೋದು. ನಾವು ನೋಡ್ರಿ ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆ ಬೆರೆಸ್ತೀನಿ. ಬರೀ ಮೈದಾ ಹಿಟ್ಟಿಂದಾದರೂ ಮಾಡ್ಕೋಬೋದು, ಬರೀ ಗೋಧಿ ಹಿಟ್ಟಿಂದಾದರೂ ಮಾಡ್ಕೋಬೋದು. ಎರಡು ಸೇರಿಸ್ಬಿಟ್ಟು ಮಾಡಿದ್ರೆ ಇನ್ನೂ ಚೆನ್ನಾಗಿ ಆಗ್ತಾವೆ. ಹಾಗಾಗಿ ನಾ ಎರಡು ತೊಗೊಂಡಿ ನೋಡ್ರಿ.
ನೋಡಿ ಫ್ರೆಂಡ್ಸ್, ಈ ರೀತಿ ನಾದ್ಕೋಬೇಕು ನೋಡ್ರಿ ಹಿಟ್ಟು ಚಂದಾಗೆ. ಈ ರೀತಿ ನಾದ್ಕೊಂಡು 1 ಅವರ್ ಬಿಡ್ಬೇಕು ನೋಡ್ರಿ ಇದಕ್ಕೆ ರೆಸ್ಟಿಗೆ. ಇದ್ರ ಮೇಲೆ ಒಂದು ಪ್ಲೇಟರೆ ಬಟ್ಟೆ, ಕಾಟನ್ ಬಟ್ಟೆ ಮುಚ್ಚಿಬಿಟ್ಟು 1 ಗಂಟೆ ಬಿಡ್ಬೇಕ್ರಿ. ನೋಡ್ರಿ ಈ ಥರ ಆಗ್ಬೇಕು. ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪರೆ ಎಣ್ಣೆರೆ ಹಚ್ಚಿ ರೆಸ್ಟಿಗೆ ಬಿಡೋಣ. ನಾನು ನೋಡ್ರಿ ತುಪ್ಪ ಹಚ್ತೀನಿ, ಎಣ್ಣೆರೆ ತುಪ್ಪ ಎರಡರಾಗ ಒಂದು ಹಚ್ಚಿ ಬಿಡೋಣ. ನಿಮ್ಮ ಮನ್ಯಾಗ ಯಾವ್ದು ಇರ್ತದೆ ಅದು, ಎಣ್ಣೆ ಇದ್ರೆ ಎಣ್ಣೆ ಹಚ್ಚಿರಿ, ತುಪ್ಪ ಇದ್ರೆ ತುಪ್ಪ ಹಚ್ಚಿರಿ, ಇಲ್ಲ ಬೆಣ್ಣೆ ಇದ್ರೂ ಹಚ್ಬೋದು. ನೋಡ್ರಿ 1 ಅವರ್ ಬಿಡೋಣ. ನೋಡಿ ಫ್ರೆಂಡ್ಸ್, 1 ಅವರ್ ಆಯ್ತು ನೋಡ್ರಿ, 1 ಅವರ್ ಮೇಲೇನೆ ಆಗೈತಿ. ಈಗ ನೋಡ್ರಿ ಹಿಟ್ಟು ಎಷ್ಟು ಸ್ಮೂತ್ ಆಗ್ಯದ ನೋಡ್ರಿ, ಯಾವ ರೀತಿ ಬಂದದ. ಇವಾಗ ನೋಡ್ರಿ ನಾವು ಇನ್ನೊಂದು ಸ್ವಲ್ಪ ಮಿದ್ಕೊಂಡು ಮಾಡೋಣ. ಜಾಸ್ತಿ ಹಿಟ್ಟು ನೆನೆದ್ರೆ ಏನು ಪರವಾಗಿಲ್ಲ ರೀ, ಮಸ್ತ್ನಾಗೆ ಎಲ್ಲ ನೆನ್ಕೊಂಡ್ಬಿಡ್ತದ. ಈಗ ನೋಡ್ರಿ ಸ್ವಲ್ಪ ಎಣ್ಣೆ ಹಚ್ಕೋಣ. ಈ ಪರೋಟ ಮನೆಯಲ್ಲೇ ಮಾಡಿಕೊಡ್ರಿ, ಮಕ್ಕಳು ದೊಡ್ಡವರು ಸಣ್ಣವರು ಎಲ್ಲ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಫ್ರೆಂಡ್ಸ್. ಇದ್ರೊಳಗೆ ಆಲೂ ಕುರ್ಮಾರೆ ಮಾಡ್ಬೋದು, ಇಲ್ಲಾಂದ್ರೆ ಚೆನ್ನ ಮಸಾಲ ಮಾಡ್ಬೋದು. ನಾವು ನೋಡ್ರಿ ಆಲೂ ಕುರ್ಮಾ ಮಾಡಿದ್ದೀನಿ. ಆಲೂ ಕುರ್ಮಾ ರೆಸಿಪಿ ನಾ ತೊಗೊಂಡಿಲ್ರಿ, ಸ್ವಲ್ಪ ಅರ್ಜೆಂಟ್ ಇತ್ತು, ಬೇಗ ಮಾಡೀನಿ ಬೆಳಗ್ಗೆ. ಈಗ ನೋಡ್ರಿ ಒಂದೊಂದು ಸೈಜ್ ಕಟ್ ಮಾಡ್ಕೊಂಡ್ಬಿಡೋಣ. ಇವು ನೋಡ್ರಿ ಎಣ್ಣೆ ಹಾಕಿ ಈ ರೀತಿ ಮಾಡಿ ಇಟ್ಕೊಂಡಿನಿ. ಈಗ ನೋಡ್ರಿ ತೊಗೊಂಡಿವಿ ಲಟ್ಟುಣ್ಗಿ. ಈಗ ನೋಡ್ರಿ ಮೇಲೆ ಕೆಳಗಡೆ ಹಿಟ್ಟು ಹಾಕೋಣ. ಗ್ಯಾಸಿನ ಕಟ್ಟಿ ಮ್ಯಾಗೆ ತೀಡ್ಕೋರಿ, ಮಸ್ತ್ ಆಗ್ತದೆ. ದೊಡ್ಡ ದೊಡ್ಡ ಚಪಾತಿ ಬಣಿ ಮ್ಯಾಗಾದ್ರೆ ತೀಡ್ಕೋಕನೂ ಆಗಲ್ಲ. ಈಗ ನೋಡ್ರಿ ತೆಳ್ಳಗೆ ಆದಷ್ಟು ತೆಳ್ಳಗೆ ತೀಡ್ಬೇಕು ನೋಡ್ರಿ. ಸುತ್ತ ಕಡೆ ಒಂದೇ ಲೆವೆಲ್.
ಈ ರೀತಿ ಮನೆಯಲ್ಲಿ ಮಾಡಿಕೊಡ್ರಿ. ಯಾವ ರೆಸ್ಟೋರೆಂಟಿಗೆ ಹೋಗಕ್ಕೆ ಇಷ್ಟನೇ ಪಡಲ್ಲ ನೋಡ್ರಿ ಮನ್ಯಾಗ ಮಕ್ಕಳು ಯಜಮಾನ್ರು. ಮಸ್ತ್ನಾಗೆ ಆತವ. ನನ್ನ ಹಿಟ್ಟು ಮಾತ್ರ ಒಂದು ತಾಸು ಯಾಕ್ರಿ, 2 ಅವರ್ ನೆಂದ ನೋಡ್ರಿ ನನ್ನ ಹಿಟ್ಟು. 11:30ಗೆ ನೆನಿಲಿಕ್ಕೆ ಇಟ್ಟಿನ ಹಿಟ್ಟು. ಇವಾಗ ಎಷ್ಟಾಗ್ಯದ ಅಂದ್ರೆ ಮಧ್ಯಾಹ್ನ 2 ಗಂಟೆ ಆಗ್ಯದ ನೋಡ್ರಿ. ನೋಡ್ರಿ, ಗೋಧಿ ಹಿಟ್ಟು ಮೈದಾನ ಹಿಟ್ಟು ಸೇರಿಸ್ಬಿಟ್ಟು ಮಾಡ್ರಿ, ಟೇಸ್ಟ್ ಸಖತ್ತಿರ್ತದ. ಬರೀ ಮೈದಾನ ಅಂದ್ರೆ ನಮ್ಗೆ ಜೀರ್ಣ ಆಗ್ಬೇಕಲ್ರಿ ಹಿಟ್ಟು. ಸಣ್ಣ ಮಕ್ಕಳಿಗೆ ಹೊಟ್ಟೆ ಒಳಗೆ ಗಂಟು ಗಿಂಟು ಆಗ್ತಿರ್ತಾವೆ ಮೈದಾನ ಹಿಟ್ಟಿಗೆ. ಹಾಗಾಗಿ ಮೈದಾ ಗೋಧಿ ಹಿಟ್ಟು ಎರಡು ಮಿಕ್ಸ್ ಮಾಡಿರಿ. ಇಲ್ಲಾಂದ್ರೆ ಬರೀ ಗೋಧಿ ಹಿಟ್ಟಿನೂ ಮಾಡ್ಬೋದ್ರಿ. ಇಲ್ಲ ನಮ್ಗೆ ಮೈದಾ ಹಿಟ್ಟೇ ಬೇಕು ಅಂದ್ರೆ ಅದು ನಿಮ್ಮ ಇಷ್ಟ ರೀ. ನೋಡ್ರಿ, ಈ ರೀತಿ ತೀಡ್ಕೊಂಡಿನಿ. ಈಗ ಏನು ಮಾಡ್ಬೇಕಂದ್ರೆ ತುಪ್ಪ ಅಥವಾ ಎಣ್ಣೆ ಅಥವಾ ಬೆಣ್ಣೆ ಏನಿರ್ತದೆ ನಿಮ್ಮ ಮನ್ಯಾಗ ಅವೈಲೇಬಲ್ ಅದು ತೊಗೊಬೋದ್ರಿ. ನಾನು ನೋಡ್ರಿ ನಮ್ಮ ಮನೆ ತುಪ್ಪ ತೊಗೊಂಡಿನಿ, ಎಣ್ಣೆ ಆದರೂ ಹಚ್ಬೋದು. ತುಪ್ಪ ತುಂಬ ಹರಡ್ಬೇಕ್ರಿ ಇದಕ್ಕೆ. ಈ ರೀತಿ ಹರಡಿದೀವಲ್ರಿ, ತುಂಬಾ ಸುತ್ತ ಕಡೆ ಈ ರೀತಿ ಹರಡ್ರಿ. ಇದೇನಲ್ರಿ ಫ್ರೆಂಡ್ಸ್, ಏಲಕ್ಕಿ ಇದು ಈಗ ತಾನೇ ಜಾಮೂನ್ ಮಾಡಿದ್ದೀನಿ ನಾನು. ಈಗ ನೋಡ್ರಿ, ಸುತ್ತ ಕಡೆ ಹಿಟ್ಟು ಉದುರಿಸ್ಬೇಕ್ರಿ. ಈ ರೀತಿ ಮಾಡಿದೀವಲ್ರಿ. ಈಗ ಏನು ಮಾಡ್ಬೇಕಂದ್ರೆ ನಾವು ಕಟ್ ಮಾಡೋಣ್ರಿ. ನಿಮ್ಮ ಮನೆ ಪಿಜ್ಜಾ ಕಟ್ರ ಇದ್ರೆ ಅದು ಮಾಡ್ಬೋದು, ಚಾಕು ಇದ್ರೆ ಚಾಕುಲೇ ಮಾಡ್ಬೋದು. ನೋಡ್ರಿ, ನಾನು ಏನು ಮಾಡ್ತೀನಿ ಅಂದರೆ ಇವಾಗ ಸಣ್ಣದಾಗಿ ಕಟ್ ಮಾಡ್ಕೋಬೇಕ್ರಿ. ನೋಡ್ರಿ, ಲೇರ್ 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 ಆಗಿಬಿಡ್ತಾವ್ರಿ. ಆದಷ್ಟು ಚಪಾತಿ ತೆಳ್ಳಗನೆ ತಿಳ್ಕೊಬೇಕ್ರಿ ನಾವು. ಫ್ರೆಂಡ್ಸ್, ಈ ರೀತಿ ಮಾಡ್ಕೊಂಡಿನೆಲ್ಲ. ಈಗ ಏನು ಮಾಡ್ಬೇಕಂದ್ರೆ ಚಾಕು ತ್ರೇಸಿಂದ ಹಿಂಗೆ ಮಾಡ್ಬೇಕ್ರಿ. ಹೀಗೆ ಹೀಗೆ ಮಾಡ್ಕೊತ ಬರ್ಬೇಕ್ರಿ. ನೋಡ್ರಿ, ಹಿಂಗೆ ಮಾಡ್ಕೊಂಡಿದ್ವಲ್ಲ, ಈಗೆಲ್ಲ ಅಷ್ಟು ಈ ಥರ ತೊಗೊಂಡಿವಲ್ಲ ಚಾಕು ಲೇಸಿಂದ. ಈಗ ಏನು ಮಾಡೋದಂದ್ರೆ ಈ ರೀತಿ ಮಾಡಿಕೊಂಡು ಇದನ್ನೇನಾರ ಉಲ್ಟಾ ಮಾಡಿ ಈ ರೀತಿ ಫ್ಲೋಡ್ ಮಾಡ್ಕೋಬೇಕು. ಈಗ ನೋಡ್ರಿ, ತಿಡ್ಕೋಣ.
ಈಗ ನೋಡ್ರಿ ಮಾಡ್ಕೋಬೇಕ್ರಿ ಇದೇ ರೀತಿ. ಹಂಚು ಸೈಡಿಗೆ ಕೈದಿರ್ಬೇಕ್ರಿ. ಒಂದೇ ಸೈಡಿಗೆಲ್ಲ ತೀಡ್ಬಾರ್ದ್ರಿ, ಸುತ್ತ ಕಡೆ ತಿರುಗಿಸ್ಬಿಟ್ಟು ತಿರುಗಿಸ್ಬಿಟ್ಟು ತೀಡ್ಬೇಕ್ರಿ. ಅಂದ್ರೆ ಸುತ್ತ ಕಡೆಗೆ ಒಂದೇ ಲೆವೆಲ್ ಆಗಿ ಬರ್ತದೆ. ನೋಡ್ರಿ ಈ ರೀತಿ ತೀಡ್ಕೋಬೇಕು ನೋಡ್ರಿ, ಈ ರೀತಿ ತೀಡ್ಕೋಬೇಕು. ಇವಾಗ ತವಿ ಮ್ಯಾಗ ಹಾಕೊಂಬರ್ರಿ. ಈಗ ನೋಡ್ರಿ ತವೆ ಮ್ಯಾಗ ಹಾಕಿದೀವಿ. ಈಗ ಬೈಸ್ಕೋಣ. ಈಗ ನೋಡ್ರಿ ಈಗ ಬೈಸಿದೀವಿ. ಇನ್ನೊಂದು ನೆಕ್ಸ್ಟ್ ಮಾಡೋಣ. ನೋಡ್ರಿ ಯಾವ ಥರ ಗರಿ ಗರಿ ಬಿಚ್ಚಲ್ಕತ್ತಾವ ಹೀಗೆ. ನೋಡ್ರಿ ಪರೋಟ ಯಾವ ರೀತಿ ಬಂದಾವಂತ ಮಸ್ತ್ ಗರಿ. ನೋಡ್ರಿ ಪರೋಟ ಯಾವ ರೀತಿ ಬಂದಾವಂತ ಈ ರೀತಿ ಮಾಡ್ಕೋಬೇಕು ನೋಡ್ರಿ ಮಸ್ತ್ನಾಗೆ. ನೋಡ್ರಿ ಯಾವ ರೀತಿ ಪರೋಟ ರೆಡಿ. ಮನೆಯಲ್ಲೇ ಮಾಡ್ಕೊಂಡ್ ತಿನ್ರಿ ಮಸ್ತ್ನಾಗೆ. ಇದ್ರ ಜೊತೆ ಸುಕ್ಕಾ ಬಾಜಿ ಇಲ್ಲಾಂದ್ರೆ ಕಜ್ಜಿ ಇದು ಆಲೂ ಬಾಜಿ ಮಾಡ್ಕೊಂಡು ಊಟ ಮಾಡ್ರಿ. ಮಸ್ತ್ನಾಗೆ ಬಂದಾವ ನೋಡ್ರಿ. ಈಗ ರೀ ಪರೋಟ ಎಷ್ಟು ನೈಸ್ ಬಂದಾವ. ಈ ರೀತಿ ಮಾಡ್ಕೋರಿ. ಪರೋಟ ಮಾಡಿದ ತಕ್ಷಣ ಹೆಂಗೆ ಹೊಡ್ಕೋಬೇಕು, ಈ ಥರ ಬಿಚ್ಕೋಬೇಕಂತಂದ್ರೆ ಈ ರೀತಿ ಮಾಡ್ಬೇಕು ನೋಡ್ರಿ. ಸ್ವಲ್ಪ ಆರಿದ ತಕ್ಷಣ ಈ ರೀತಿ ಮಾಡ್ರಿ ನೋಡ್ರಿ. ನೋಡ್ರಿ ಯಾವ ರೀತಿ ಬಂದಾವ ಅಂತ ಎಲ್ಲವಷ್ಟು ಅದೇ ರೀತಿ ಬಂದಾವ ನೋಡ್ರಿ. ಈಗ ಎಲ್ಲವಷ್ಟು ಅದೇ ರೀತಿ ಈಗ ನಾ ಮಾಡಿದ ತೋರಿಸಿದ ವಿಧಾನದಲ್ಲೇ ತೋರಿಸ್ರಿ. ಮಸ್ತ್ನಾಗ ಎಲ್ಲವಷ್ಟು ಅವೇ ರೀತಿ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ನೋಡ್ರಿ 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 ಈಗ ಯಾವ ರೀತಿ ಬಂದಾವ ಅಂತ ಮಸ್ತ್ನಾಗೆ ಮಸ್ತ್ ಆಗ್ಯಾವ. ಈ ರೀತಿ ಮೆತ್ತಗ ಮನೆಯಲ್ಲೇ ಮಾಡ್ಕೊಂಡು ಊಟ ಮಾಡ್ರಿ, ಮಸ್ತ್ನಾಗ ಆತಾವ ನೋಡ್ರಿ. ನೋಡ್ರಿ ಎಲ್ಲವಷ್ಟು ಇದೇ ರೀತಿ ಆಗ್ಯಾವ. ನೀವು ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿತ್ತಂದ್ರ ಮಸ್ತ್ ಅಂದ್ರೆ ಮಸ್ತ್ ಆತಾವ ನೋಡ್ರಿ. ನೋಡ್ರಿ ಈ ರೀತಿ ಬಂದಾವು. ಈ ರೀತಿ ಮಾಡ್ಕೋರಿ. ಈಗ ಮಾಡ್ರಿ. ಈಗ ಯಾವ ರೀತಿ ಬಿಸ್ತಾವ ನೋಡ್ರಿ. ಈಗ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡ್ರಿ. ಈ ರೀತಿ ಮಾಡ್ಕೊಂಡು ಊಟ ಮಾಡ್ರಿ. ಮತ್ತೆ ಸರ್ವ್ ಮಾಡಿ ತೋರಿಸ್ತೇನೆ ರೀ. ನೋಡಿ ಫ್ರೆಂಡ್ಸ್, ಈ ರೆಸಿಪಿ ನೋಡ್ರಿ. ಪರೋಟ ಈ ರೀತಿ ಮಾಡಿದೀವಿ ನೋಡ್ರಿ. ಪರೋಟ ಬೆಳೆ ನೋಡ್ರಿ ಇಷ್ಟು ಈ ರೀತಿ ಇಷ್ಟು ಮಸ್ತ್ ಬಂದಾವ ನೋಡ್ರಿ ಪರೋಟ. ನೋಡ್ರಿ ಯಾವ ರೀತಿ ಇದಾಗ್ಯಾವ ಅಂದ್ರೆ ಪರೋಟ ಪದರ ಪದರಾಗಿ.
ನೋಡ್ರಿ, ಈ ರೀತಿ ಪರೋಟ ಬಂದಾವ ನೋಡ್ರಿ, ಮಸ್ತ್ನಾಗೆ ಗರಿ ಗರಿಯಾಗಿ ಬಂದಿವೆ ಪರೋಟ. ಈ ರೀತಿ ನೀವು ಮಾಡ್ಕೊಂಡು ಊಟ ಮಾಡ್ರಿ ನೋಡ್ರಿ, ಸಿಂಪಲ್ಲಾಗೆ. ಈಗ ರೀ ಜಾಮೂನ್ ಮಾಡೀವಿ, ಆಲೂ ಬಜ್ಜಿ ನೋಡೀನಿ, ಮೊಸರು, ಚಿತ್ರಾನ್ನ, ಉಪ್ಪಿನಕಾಯಿ, ಶೇಂಗಾ ಚಟ್ನಿ ಇಷ್ಟೆಲ್ಲ ಮಾಡಿ ನೋಡ್ರಿ. ಇವತ್ತು ಯಾಕೆ ಇಷ್ಟೆಲ್ಲ ವಿಶೇಷ, ಯಾಕೆ ಈ ಥರ ಮಾಡ್ಯಾರಂದ್ರೆ ನಮ್ದು ಆ್ಯನಿವರ್ಸರಿ ಐತ್ರಿ ಇವತ್ತ. ಹಾಗಾಗಿ ನಾವು ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ಕೋತೀವಿ ನೋಡ್ರಿ ಅಡಿಗೆ. ಮನೆಯಲ್ಲಿರೋದೇ ಮಾಡ್ಕೊಂಡು ಊಟ ಮಾಡ್ಕೊಂಡು ಖುಷಿ ಪಡ್ತೀವಿ ನೋಡ್ರಿ. ನೋಡ್ರಿ, ಈ ರೀತಿ ನಾವು ಖುಷಿ ಪಡ್ತೀವಿ. ನೀವು ಸಿಂಪಲ್ ಲೈಫ್ ನಮ್ಮ ನೋಡ್ರಿ ನಮ್ದೆಲ್ಲ. ಈ ಥರ ಮನೆಯಲ್ಲೇ ಮಾಡ್ಕೊಂಡು ಊಟ ಮಾಡ್ತೀವಿ. ಎಲ್ಲೋ ರೆಸ್ಟೋರೆಂಟಿಗೆ, ಹೋಟೆಲ್ಗೆ ಎಲ್ಲಿ ಹೋಗಲ್ಲ ನೋಡ್ರಿ ಫ್ರೆಂಡ್ಸ್. ನಾವು ಕೇಕ್ ತಂದೀವಿ, ಕೇಕ್ ಕಟ್ ಮಾಡೀವಿ. ಆಲೂ ಬಾಜಿ, ಮೊಸರು, ಸಿಂಪಲ್ ಜಾಮೂನು, ಚಿತ್ರಾನ್ನ, ಪರೋಟ ಮಾಡ್ಕೊಂಡು ಊಟ ಮಾಡಿದ್ವಿ ನೋಡ್ರಿ. ಬೆಳಗ್ಗೆ ಕೇಸರಿ ಬಾತ್ ಮಾಡಿದೆ. ಇದೇ ರೀತಿ ಪ್ರೀತಿ ವಿಶ್ವಾಸ ಸದಾಕಾಲ ತೋರಿಸ್ತಾನೆ ಇರ್ಬೇಕ್ರಿ. ನೋಡ್ರಿ, ಸಿಂಪಲ್ ಆಗಿ ಮಾಡ್ಕೊಂಡು ಮನೆಗೆ ಊಟ ಮಾಡ್ರಿ. ಇದ್ದಿದ್ರಲ್ಲೇ ಊಟ ಮಾಡ್ಕೊಂಡು ಖುಷಿ ಪಡುವಂತ ನೋಡ್ರಿ ನಮ್ಮ ಲೈಫು. ಇದೇ ರೀತಿ ನೀವು ಯಾರಾದ್ರೂ ಸಿಂಪಲ್ ಮಂದಿ ಇದ್ರಂದ್ರೆ ಇದೇ ರೀತಿ ಮಾಡ್ಕೊಂಡು ಊಟ ಮಾಡ್ರಿ, ಖುಷಿ ಖುಷಿಯಾಗಿ ಆರಾಮದೇ ಇರ್ಬೇಕು ನೋಡ್ರಿ. ಏನ್ ಇದ್ದಿದ್ದಲ್ಲೇ ಊಟ ಮಾಡ್ಕೊಂಡು ಆರಾಮ್ಸೆ ಇರೋದು ನೋಡ್ರಿ ನಮ್ಮ ಲೈಫು. ಇದೇ ರೀತಿ ಮಾಡ್ಕೊಂಡು ಊಟ ಮಾಡ್ರಿ. ಕೇಕ್ ತಂದೀವಿ ನಾವು, ಈ ತರ ಮಾಡ್ಕೊಂಡು ಊಟ ಮಾಡ್ತೀವಿ ನೋಡ್ರಿ. ಯಾರೆಲ್ಲ ನಮ್ಗ ವಿಶೇಷ ವಿಶ್ ಮಾಡ್ರಿ ಎಲ್ಲರೂ. ನಮ್ದು ಎಂಡಿಂಗ್ ಆ್ಯನಿವರ್ಸರಿ ಅದ್ರಿ. 17 ಮುಗಿದು 18 ಬಿದ್ದ ನೋಡ್ರಿ ನಮ್ಮ ಆ್ಯನಿವರ್ಸರಿ. ಮದ್ವೆ ಆಗಿ 19ಕ್ಕೆ ಬಿದ್ದ ನೋಡ್ರಿ. ಸಾರಿ ಫ್ರೆಂಡ್ಸ್, 18 ಹೋಗಿ 19ರ ಬಿದ್ದ ನೋಡ್ರಿ ಫ್ರೆಂಡ್ಸ್ ನಮ್ಮ ಆ್ಯನಿವರ್ಸರಿ ಇವತ್ತು. ಹೀಗಾಗಿ ನಾನೆಲ್ಲ ಇಷ್ಟೆಲ್ಲ ಅಡ್ಗೆ ಮಾಡ್ಕೊಂಡು ಮನೆಯಲ್ಲಿ ಊಟ ಮಾಡಿ ಖುಷಿಯಿಂದ ಇರ್ತೀವಿ ನೋಡ್ರಿ. ಇದೇ ರೀತಿ ಪ್ರೀತಿ ವಿಶ್ವಾಸ ಸದಾಕಾಲ ತೋರಿಸ್ರಿ. ಮತ್ತು ಮುಂದಿನ ರೆಸಿಪಿ ಒಳಗೆ ಸಿಗೋಣ ಫ್ರೆಂಡ್ಸ್. ನಮಸ್ಕಾರ. ಯಾರೆಲ್ಲ ನನ್ನ ರೆಸಿಪಿ ನೋಡ್ತೀರಿ ಅವರಿಗೆಲ್ಲ ತುಂಬು ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ನಿಮಗೆ ಪರೋಟ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ, ಸಪೋರ್ಟ್ ಮಾಡ್ರಿ. ಯಾರೆಲ್ಲ ನಮ್ಮ ರೆಸಿಪಿ ನಿಮ್ಗೆ ಇಷ್ಟ ಆಗ್ಯದ, ನಮ್ಮದು ನಿಮಗೆಲ್ಲ ಏನಾದರೂ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡ್ರಿ, ಒಂದು ಲೈಕ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಅನಿಸಿಕೆಗಳು ಹೇಳ್ರಿ. ಯಾರೆಲ್ಲ ನನ್ನ ರೆಸಿಪಿ ಇನ್ನೂ ಸಬ್ಸ್ಕ್ರೈಬ್ ಮಾಡಿ ನೋಡಕತ್ತಿಲ್ಲ, ಎಲ್ಲರೂ ನನ್ನ ರೆಸಿಪಿಗೆ ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ, ಸಪೋರ್ಟ್ ಮಾಡ್ರಿ. ಇದೇ ರೀತಿ ಪ್ರೀತಿ ವಿಶ್ವಾಸ ಸದಾಕಾಲ ತೋರಿಸ್ತಾನೆ ಇರ್ರಿ ಫ್ರೆಂಡ್ಸ್. ನಮಸ್ಕಾರ ಫ್ರೆಂಡ್ಸ್, ಮುಂದಿನ ರೆಸಿಪಿ ಒಳಗೆ ಸಿಗೋಣ ಫ್ರೆಂಡ್ಸ್. ನಮಸ್ಕಾರ ಫ್ರೆಂಡ್ಸ್, ಬಾಯ್. ನನ್ನ ರೆಸಿಪಿ ನೋಡ್ತೀರಿ ಅವರಿಗೆಲ್ಲ ತುಂಬು ತುಂಬು ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಮುಂದಿನ ರೆಸಿಪಿ ಒಳಗೆ ಸಿಗೋಣ ಫ್ರೆಂಡ್ಸ್. ನಮಸ್ಕಾರ ಫ್ರೆಂಡ್ಸ್, ಬಾಯ್.